ಈಗ ಗಾಡಿಯಲ್ಲಿ ಒಂದು ಬಾಡಿ ಇದೆ. ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ರಿಷಿ ಅವರು ತಮ್ಮ ಜನ್ಮದಿನವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರು ಒಳ್ಳೇದಾಗ್ಲಿ, ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕಾಣಿಸ್ಲಿ. ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ಹಾಗೆ ಇಲ್ಲೆಲ್ಲರಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದೀರಾ, ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳೋದು ಸರ್, ಇದ್ರ ಬಗ್ಗೆ ಹೇಳಕ್ ಮಾತೇ ಬರೋದಿಲ್ಲ ನಮಗೆ. ನೀವಷ್ಟು ಇದ್ರಲ್ಲಿ ನಾವು ನಡೆಸ್ಕೊಡ್ತಾ ಇದ್ದೀರಾ. ಇದು ನಮ್ದೊಂದು ಸಣ್ಣ ಇದು ಅಷ್ಟೇ, ಇದ್ರ ಬಗ್ಗೆ ನಾವೇನು ಮಾತಾಡೋಕ್ಕೂ ಆಗೋದಿಲ್ಲ.
Thank you, thank you.
ಅಲ್ಲ, ನಾವ್ ಇವಾಗ ಏನ್ ಮಾಡ್ತಿದೀವಿ ಅದನ್ನ ಹೇಳ್ಕೊಳಕ್ಕೆ ಹೋಗ್ಬಾರ್ದು. ಇದು ನಮ್ದೇನೇನೋ ಅಲ್ಲ, ಒಂದ್ ಇರುವೆಗಿಂತ ಚಿಕ್ಕದು ಅಂತ ಹೇಳ್ಬೋದು. ನೀವು ಆ ಲೆವೆಲ್ ನಾವು ಆಕ್ಚುಲಿ ನಿಮ್ಮನ್ನ ಯೂಟ್ಯೂಬಲ್ಲಿ ಫಾಲೋ ಮಾಡ್ತಿದೀವಿ. ನಾನು ಮೊನ್ನೆ ಇನ್ನೂ ಕೇಸ್ ಹೇಳ್ತಾ ಇದ್ದೆ, ನಮ್ಮಮ್ಮ ಈಗಿನ್ನೂ ಹೇಳ್ಕೊಂಡು ಬರ್ತಾ ಇದ್ರು, ನಮ್ಮ ನಾಗಮಂಗ್ಲದವ್ರೊಬ್ರು ಇಲ್ಲೇ ಇದ್ದಾರೆ, ಹಿಂಗ್ ಮಾಡಿದ್ದಾರೆ ಮಕ್ಕಳು ಅಂತ. ನೀವು ಮಾಡ್ತಿರೋ ಸೇವೆ ಅದ್ ದೇವ್ರು ನೋಡ್ಕೊಂತಾನೆ, ಅದು ಹೆಂಗ್ ನಿಮ್ಗೆ ಇಡ್ಬೇಕು, ಅದ್ ಏನ್ ನೋಡ್ಬೇಕು, ಇನ್ನು ನಿಮ್ಗೆ ಹೆಚ್ಚಿನ ಶಕ್ತಿ ಕೊಡ್ಲಿ ಅಷ್ಟೇ ನಮ್ಮ ಆಶೆ.
Thank you, thank you ಅಮ್ಮ. ಏನಾಗ್ತದೆ ಅಂದ್ರೆ ಬೇಜಾರಾಗ್ತದೆ ನಮಗೂ ಕೂಡ. ಈಗ ಗಾಡಿಲಿ ಒಂದು ಬಾಡಿ ಇದೆ, ಮನೆ ಕರ್ಕೊಂಬಂದು ಒಂದು ವಾರ ಮೇಲಾಯ್ತು. ಅವರು ಯಾವ್ದ ತುಂಬಾ ದೂರ ಪಾಂಡವಪುರ ಬಿಡೋವಾಗ ಹೇಳಿದ್ರು, ಅನಾಥ ರೋಡಲ್ಲಿ ಮಲಗ್ತಾ ಇದ್ದಾರೆ, ಯಾರು ಊಟ ತಿಂಡಿ ಕೊಡೋರಿಲ್ಲ ಅಂತ. ನಾನು ಹೇಳಿದೆ, ಸರಿ ಆಯ್ತು ಸರ್, ಅಷ್ಟೇ ತಾನೇ, ಕರ್ಕೊಂಬಂದು ಬಿಟ್ಬಿಡಿ ಇಲ್ಲಿ, ನಾನು ನೋಡ್ಕೊಳ್ತೀನಿ ಅಂತ. ಇವತ್ತು ಅವರು ಬೆಳಿಗ್ಗೆ ಡೆತ್ ಆದ್ರು, 8 ಗಂಟೆ ಆಯ್ತು ಡೆತ್ ಆದಾಗ. ಬಾಡಿ ಗಾಡೀಲಿ ಇಟ್ಟಿದ್ದೀವಿ. ಸೊ ಬೆಳಗ್ಗೆಯಿಂದ ನಾವು ಅವ್ರು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ, ಸ್ಟೇಷನ್ಗೆ ಮಾಹಿತಿ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆಮೇಲೆ ಬಂದಂತ ಮಾಹಿತಿ ಪ್ರಕಾರ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಅವ್ರಿಗೆ ರಿಲೇಷನ್ ಇದ್ದಾರೆ, ಶಾಸ್ತ್ರ ಸಂಪ್ರದಾಯವಾಗಿ ಅವ್ರನ್ನ ಮಣ್ಣು ಮಾಡಬೇಕು, ದಯವಿಟ್ಟು ಬಾಡಿನ ಇಲ್ಲಿಗೆ ಕಳಿಸ್ಕೊಟ್ಬಿಡಿ ಸರ್ ಅಂತ. ಅಂದ್ರೆ ನಮ್ಮನ್ನ ಏನ್ ಅನ್ಕೊಂಡ್ಬಿಟ್ಟವ್ರೆ ಅಂದ್ರೆ ಒಂದಷ್ಟು ಜನ ತುಂಬಾ ಕಷ್ಟ ನಮ್ಮ ಸೇವೆ, ಇದನ್ನ ಹೇಳೋದಷ್ಟು ಈಸಿ ಅಲ್ಲ ಈ ಕೆಲಸ ಮಾಡೋದು. ನೋಡಿ, ಇರುವಾಗ ಯಾರೋ ಬಂದು ನೋಡೋದಿಲ್ಲ, ಸತ್ ಮೇಲೆ ತಗೊಂಡೋಗಿ ಅವ್ರನ್ನ ಮಣ್ಣು ಮಾಡಿ ಎದೆ ಮೇಲೆ ಇಲ್ದಿದ್ದೆಲ್ಲ ತಗೊಂಡೋಗಿ ಹಾಕಿ ಪೂಜೆ ಪುನಸ್ಕಾರ ಮಾಡಿ ಊರವ್ರ ಮುಂದೆ ಶಾಮಿನ ಹಾಕಿ ಚೇರ್ ಹಾಕಿ ಊರವ್ರಿಗೆ ನಾವು ಇಂಥದ್ದೊಂದು ಮಾಡಿದ್ವಿ ಅಂತ ತೋರ್ಸೋದ್ ಬದಲು ಸಾಯೋಕ್ಕಿಂತ ಮುಂಚೆ ಒಂದು ಸಾಯೋ ದಿನ ಸಾಯೋ ಗಳಿಗೆಲ್ಲಿ ಒಂದಷ್ಟು ನೀರ್ ಬಿಡೋ ಕೆಲಸ ಆಗ್ಬೇಕಲ್ಲ. ಇವಾಗ ನೋಡಿ, ಅದು 8 ಗಂಟೆಗೆ ಸತ್ತಿರೋದು ಅವರು. ನಾನು ಇನ್ನೂ ಇಟ್ಕೊಂಡೇ ಇದ್ದೀನಿ. ಕಾರಣ ಏನಂದ್ರೆ ಏನೂ ಮಾಡೋಕ್ಕಾಗಲ್ಲ, ನಾನು ಇಡ್ಲೇಬೇಕು, ವಿಧಿ ಇಲ್ಲ, ಸುಟ್ಟಾಕಕ್ಕೂ ಇಲ್ಲ, ಮಣ್ಣು ಮಾಡಂಗೂ ಇಲ್ಲ. ನಾಳೆ ಅದು ಮಾಡಿದ್ರೆ ನಮ್ಮೇಲೆ ಇಲ್ಲದೆ ಇರೋ ಥರ ಆಪಾದನೆಗಳು ಬರುತ್ತೆ, ಆರೋಪಗಳು ಬರುತ್ತೆ. ಸೊ ಈ ಸೇವೆನ ಆಯ್ಕೆ ಮಾಡ್ಕೊಂಡು ಮಾಡೋದು ಅಷ್ಟು ಈಸಿ ಇಲ್ಲಮ್ಮ. ಏನೋ ಭಗವಂತನ ಇಚ್ಛೆ, ನಮ್ಗೆ ಮಾಡೋ ಶಕ್ತಿ ಕೊಟ್ಟಿದ್ದಾರೆ, ನಾವು ಮಾಡ್ತಾ ಇದೀವಿ. ಬಟ್ ಸಮಾಜ ನೀವ್ ಏನೇ ತಿದ್ದಿ ಏನೇ ಬುದ್ಧಿ ಹೇಳಿ ಜನ ಬದಲಾಗಲ್ಲ. ಅವ್ರು ಮಾಡೋ ಕೆಲಸ ಅವ್ರು ಮಾಡ್ತಾನೆ ಇರ್ತಾರೆ, ತಗೊಂಡೋಗಿ ತಂದೆ ತಾಯಿನ ಆಚೆ ಬಿಡ್ತಾನೆ ಇರ್ತಾರೆ. ಅವ್ರ ಉದ್ದೇಶ ಒಂದೇ, ನಾವು ನೋಡ್ಕೊಂಡಿಲ್ಲ ಅಂದ್ರೆ ಯಾರಾದ್ರೂ ಅನಾಥಾಶ್ರಮದವ್ರು ನೋಡ್ಕೋತಾರೆ ಅನ್ನೋ ಫಿಕ್ಸ್ ಆಗ್ಬಿಟ್ಟವ್ರೆ. ಮಕ್ಳುಗಳಿಗೂ ಇವತ್ತಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ, ನಾಳೆ ವಯಸ್ಸಾದ್ಮೇಲೆ ನಮ್ಮ ತಂದೆ ತಾಯಿ ನಾವು ನೋಡ್ಕೊಳಕ್ಕಾಗಿಲ್ಲ ಅಂದ್ರೆ 20,000 ಕೊಟ್ರೆ ಆಶ್ರಮದವ್ರು ನೋಡ್ಕೋತಾರೆ, 10,000 ಕೊಟ್ರೆ ಆಶ್ರಮದವ್ರು ನೋಡ್ಕೊಂತಾರೆ, ಅಥವಾ ರೋಡಿಗೆ ಬಿಟ್ರೆ ಯಾವ್ದೋ ನಿರಾಶ್ರಿತರ ಆಶ್ರಮದವ್ರು ಕರ್ಕೊಂಡು ಹೋಗ್ತಾರೆ ಅನ್ನೋ ತರ ಆಗೋಗ್ಬಿಟ್ಟಿದೆ. ನಮ್ಮ ಸಮಾಜ ಬದಲಾಗ್ಬೇಕು. ಈ ನಿಜವಾಗ್ಲೂ ಹೇಳಕ್ಕೆ ಆಗಲ್ಲ, ನಮ್ಗೆ ಬೇಜಾರಾಗೋಗ್ಬಿಟ್ಟಿದೆ. ಯಾವ ಸಮಾಜ ಸೇವೆನೂ ಬೇಡ ಅನ್ನೋಷ್ಟು ಬೇಜಾರು ನಮ್ಗೆ ಆಗೋಗ್ಬಿಟ್ಟಿದೆ ಆಲ್ರೆಡಿ. ಯಾಕಂದ್ರೆ ಪ್ರತಿದಿನ
ನಾವು ಮನೇಲಿ 5 ಜನ ಸಾಕೋದಕ್ಕೆ ನಮ್ಗೆ ಅಷ್ಟು ಕಷ್ಟ, ನೀವು 140 ಜನ ಸಾಕ್ತಾ ಇದ್ದೀರ.
ಈಗ ಏನಾಗುತ್ತೆ, ಒಂದ್ ಆಶ್ರಮ ಅಂದ ತಕ್ಷಣ ಥಿಂಕಿಂಗೇ ಹಂಗೆ, ಏ ಬಿಡಪ್ಪ ಅವ್ರಿಗೆ ಅಲ್ಲಿಂದ ಏನ್ ಮಾಡೋಣ, ದುಡ್ಡು ತಗೊಂಡು ಏನ್ ಮಾಡ್ಲಿ ಸರ್, ನೆಮ್ಮದಿನೇ ಇಲ್ಲ, ನೆಮ್ಮದಿ ಇಲ್ಲ ಅಲ್ಲ, ನೆಮ್ಮದಿ ಇಲ್ಲ.
ಹೌದು ಹೌದು, ನೆಮ್ಮದಿನೇ ಇರೋದಿಲ್ಲ.
ಮತ್ತೆ ಆ ದುಡ್ಡನ್ನ ಖರ್ಚು ಮಾಡೋಕ್ಕೂ ನಮ್ಗೆ ಟೈಮ್ ಇಲ್ವಲ್ಲ.
ಹೌದು ಹೌದು ಖಂಡಿತ.
ಹೇಳ್ತಿರೋದು ತುಂಬಾ ಕಷ್ಟ, ಅರ್ಥ ಮಾಡ್ಕೋಬೇಕು ಒಂದಷ್ಟು ಜನ. ಮಾನವೀಯತೆ ದೃಷ್ಟಿಯಿಂದನಾದ್ರೂ ಕೊನೆ ಪಕ್ಷ ಸಾಯುವಾಗ ಅವ್ರನ್ನ ಮನೇಲಿ ಇಟ್ಕೊಂಡು ಸಾಕ್ಬೇಕು ಅಷ್ಟೇ ನಾನು ಹೇಳೋದು.
ಹೌದು.
Thank you ಬಂದಿದ್ದಕ್ಕೆ ಧನ್ಯವಾದ. Thank you, thank you.
ಇಲ್ಲಿ ಯೋಗೇಶ್ ಅಣ್ಣವ್ರ ಆಶ್ರಮಕ್ಕೆ ಬಂದು ನಮಗೆ ಖುಷಿ ಆಯಿತು ಅನ್ನೋಕ್ಕಿಂತ ನಮ್ಮ ಮನ್ಸು ತುಂಬಿತು. ಯಾಕಂದರೆ ಸ್ಟಾರ್ಟಿಂಗಲ್ಲಿ ನಮ್ಗೆ ಅಳು ಬಂದಿದ್ದು ಉಂಟು. ಎಷ್ಟೋ ಜನ ಅವ್ರ ಮಕ್ಕಳನ್ನೇ ಅವ್ರ ಮಕ್ಕಳು ಸ್ವಂತ ಮಕ್ಕಳೇ ನೋಡ್ಕೊಳಕ್ಕಾಗಲ್ಲ, ಅಥವಾ ಸ್ವಂತ ಸಂಬಂಧಿಕರೇ ಆಗದೆ ಇರೋಂಥ ಈ ಟೈಮಲ್ಲಿ ಇಷ್ಟು ಜನಕ್ಕೆ ಅವರು ಸೇವೆ ಮಾಡ್ತಿದ್ದಾರೆ ಅಂದರೆ ಮೇ ಬಿ ಹೇಳೋಕ್ಕಾಗಲ್ಲ. ಆ ದೇವರು ಅವರಿಗಾಗಲಿ ಅವ್ರ ತಂಡಕ್ಕಾಗಲಿ ಆಯಸ್ಸು, ಆರೋಗ್ಯ, ಸಮೃದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಬೋದು ಅಷ್ಟೇ ನಾವು. ಏನೂ ಇಲ್ಲ, ನಾವು ಸುಮ್ಮನೆ ಅವ್ರಿಗೆ ಸಿಗ್ತಾ ಇರೋ ಪುಣ್ಯದಲ್ಲಿ ನಮ್ಗೊಂಚೂರು ಅಥವಾ ನಮ್ಮ ಮಕ್ಳಿಗೆ ಪುಣ್ಯ ಸಿಗ್ಲಿ ಅಂತ ನಾವು ಇಲ್ಲಿಗೆ ಆ ಖುಷಿ ಸಂಭ್ರಮನ ಆಚರಿಸ್ಕೊಳಕ್ಕೆ ಅಂತ ನನ್ನ ತಂಗಿ ಮಗನ ಬರ್ತಡೇಗೆ ಇಲ್ಲಿ ಬಂದಿದ್ದು. ಬಟ್ ನೋಡಿ ಕಣ್ ತುಂಬ್ಕೊಂತು. ಬರೀ ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ, ಇಲ್ಲಿ ಬಂದಿದ್ದು ನಮ್ಗೆ ನಿಜ ತುಂಬ ಖುಷಿ, ಸಮಾಧಾನ ಎಲ್ಲ. ಅಯ್ಯೋ ಇಷ್ಟು ಸೇವೆ ಮಾಡ್ತಿದಾರಲ್ಲ, ನಾವು ಇನ್ನೊಬ್ರು ಯಾರು ನೆಕ್ಸ್ಟ್ ರೋಡಲ್ಲಿ ಸಿಕ್ಕಿದ್ರೇನೋ ಅವ್ರಿಗೆ ನಮ್ಮ ಮನೆಗೆ ಕರ್ಕೊಂಡು ಹೋಗಕ್ಕಂತೂ ದೇವ್ರ ಶಕ್ತಿ ಸದ್ಯಕ್ಕೆ ಕೊಟ್ಟಿಲ್ಲದೆ ಇರ್ಬೋದು. ಒಂದು ಬಿಸ್ಕೆಟ್ ಕೊಟ್ಟಿನೋ ಅವ್ರಿಗೆ ನೀರು ಕೊಟ್ಟಿನೋ ಆದರೂ ಹೋಗ್ಬೋದೇನೋ ಅಷ್ಟೇ. ನೋಡಿದ ಮಟ್ಟಿಗೆ ತುಂಬ ವಿಧ ವಿಧವಾದಂಥ ಕಾಯಿಲೆಗಳಿದ್ದಾರೆ. ಒಬ್ರೊಬ್ರಿಗೆ ಒಂದೊಂದು ಕಾಯಿಲೆ ಇದೆ. ಅವ್ರಿಗೆ ಯಾವುದೇ ರೀತಿನೂ ಭೇದ ಭಾವ ಮಾಡ್ದಿರ ಎಲ್ಲರನ್ನೂ ಒಂದೇ ರೀತಿ ನೋಡ್ಕೊತಿದ್ದಾರೆ. ಆಶ್ಚರ್ಯ ಆಗತ್ತೆ ಒಂದ್ ಕಡೆ, ಹೌದಾ ಹಿಂಗೂ ನೋಡ್ಕೊಂಡ್ಬೋದಾ ಅಂತಾನೂ ಅನ್ಸುತ್ತೆ. ಈಗೆಲ್ಲರೂ ಈಗ ಆಸ್ಪತ್ರೆಗೆ ಹೋದ್ರೇನೆ ಅಯ್ಯೋ ಹಂಗಿದ್ಯಾ, ಬೇಡ ಬೇಡ ನಾವು ಒಂಚೂರು ದೂರ ಹೋಗೋಣ ಅನ್ನೋ ಇದು. ಈಗ ಯಾರೋ ಯಾಕೆ ನಮ್ಮನ್ನು ತಗೊಂಡ್ರು ನಾವೇ ಮಾಡ್ತಿದ್ವೇನೋ ಏನೋ. ಅವರಲ್ಲಿ ಏನು ನಿಷ್ಕಲ್ಮಶ, ಏನೇನು ಎಕ್ಸ್ಪೆಕ್ಟ್ ಮಾಡ್ದಿರ ಅವರಾಗ್ಲಿ ಅವ್ರ ತಂಡ ಆಗಲಿ ಅವ್ರ ಸೇವೆ ಮಾಡ್ತಿದ್ದಾರಲ್ಲ, ಅದಕ್ಕೆ ಏನು ಹೇಳೋಕ್ಕಾಗಲ್ಲ. ನಾವು ಮಾತಲ್ಲಿ ಹೇಳ್ಬೋದು ಅಷ್ಟೇ, ಏ ಬಿಡಿ ಹಂಗೆ ಹಿಂಗೆ ಅಂತ. ಏನೇ ಇರ್ಬೋದು, ಅವ್ರು ಸೇವೆ ಮಾಡ್ತಿದ್ದಾರಲ್ಲ, ದುಡ್ಡು ಇದೆಲ್ಲ ಮತ್ತೊಂದು ಸೆಕೆಂಡ್ರಿ.
ಈಗ ಹಿಂಗೆ ನಾವು ಸೇವೆ ಮಾಡ್ತಿದ್ದೀವಿ ಅಂತ ಹೇಳಿ ಹೋಗಿ ದೊಡ್ಡವ್ರ ಹತ್ರ ಹೋಗಿ ಕೇಳಿದ್ರೆ ಯಾರೋ ಒಬ್ರು ದುಡ್ಡಿರೋರು ತಗೊಳಪ್ಪ ಒಂದು 10,000 ಅಂತ ಕೊಡ್ಬೋದು. ಆದರೆ ಆ ಮೂರೊತ್ತು ಅವ್ರ ಜೊತೆ ಇದ್ದು ಅವ್ರ ಸೇವೆ ಮಾಡಬೇಕಲ್ಲ, ಅದು ಅಲ್ವಾ ಇಂಪಾರ್ಟೆಂಟ್. ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ.
ಮೇಗ್ ಬಂದೇ ಬರ್ತೀವಿ. ಬನ್ನಿ ಅಣ್ಣ.
ಅವನು ಬರ್ತಾಡಗೆ.
ಏನು ನಿನ್ನ ಹೆಸರು? ಓಯ್, ಹ್ಞೂ, ಇಲ್ಲೇ ಇರ್ತೀನಿ ನನ್ನ ಜೊತೆ.